ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ತಂದಿದ್ದೀನಿ, salary ರಿಲೇಟೆಡ್ ಆದಂಥ ಇನ್ಫಾರ್ಮೇಷನ್. ಖಜಾನೆ ಇಲಾಖೆ, ಕರ್ನಾಟಕ ಸರ್ಕಾರದ ಖಜಾನೆ ಇಲಾಖೆ ಹೊರಡಿಸಿರುವಂಥ ಈ ಆದೇಶ ಪತ್ರ. ಈ ಆದೇಶವನ್ನು ಯಾರೂ ನಿರ್ಲಕ್ಷ್ಯ ಮಾಡಬೇಡಿ. ನಿರ್ಲಕ್ಷ್ಯ ಮಾಡಿದ್ರೆ ನೆಕ್ಸ್ಟ್ ಮಂತ್ salary ಕಟ್ ಆಗ್ಬೋದು. ಏನು ಮಾಹಿತಿ ಅನ್ನೋಂತ ಹೇಳೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ ಅಲ್ಲ? ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾರಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕರ್ನಾಟಕ ಸರ್ಕಾರದ ಖಜಾನೆ ಇಲಾಖೆಯಿಂದ ಬಹುಮುಖ್ಯವಾದ ಒಂದು ಆದೇಶ ಪ್ರತಿಯನ್ನು ಹೊರಡಿಸಿದೆ. ಈ ಆದೇಶದ ಪ್ರತಿಯಲ್ಲಿ ಯಾರ್ಯಾರು ಸರ್ಕಾರಿ ನೌಕರರು ಕೆ ಜಿ I D ಬೇಸಿಸಲ್ಲಿ salary ತಗೊಳ್ತಾ ಇದ್ದಾರೆ ಅಂಥ ಸರ್ಕಾರಿ ನೌಕರರಿಗೆ ಬಹುಮುಖ್ಯವಾದ ಮಾಹಿತಿ, ಅದು salary ರಿಲೇಟೆಡ್ ಆದಂಥ ಮಾಹಿತಿ. ಈ ಮಾಹಿತಿನ ನಿರ್ಲಕ್ಷ್ಯ ಮಾಡ್ದೇ ನೋಡಿ, ಮುಂದಿನ ತಿಂಗಳು ಸಂಬಳ ಕಟ್ಟಾಗೋ ಚಾನ್ಸಸ್ ಇದೆ. ಈ ಆದೇಶ ಏನಪ್ಪ ಅಂದರೆ, ಸರ್ಕಾರಿ ನೌಕರರು ಪ್ರತಿ ತಿಂಗಳ ಸಂಬಳಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯ ವಿಮಾ ಸಂಸ್ಥೆಯ ವೇತನ ಬಿಲ್ಲುಗಳು ಗಳನ್ನು ಕಡ್ಡಾಯವಾಗಿ ಜೀವ ವಿಮೆ ಕಂತುಗಳನ್ನು ಕಡಿತಗೊಳಿಸುವ ಬಗ್ಗೆ ಸರ್ಕಾರ ಒಂದು ಆದೇಶ ಪ್ರತಿಯನ್ನು ಹೊರಡಿಸಿದೆ. ನಿರ್ದೇಶಕರು, ಕರ್ನಾಟಕ ರಾಜ್ಯ ವಿಮಾ ಸಂಸ್ಥೆ ರವರು ಸಲ್ಲಿಸಿರುವಂಥ ಲಿಖಿತ ಪತ್ರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಕಡ್ಡಾಯವಾಗಿ ಕರ್ನಾಟಕ ವಿಮಾ ಸಂಸ್ಥೆಯ ವಂತಿಕೆಗಳನ್ನು ಪ್ರತಿಯೊಬ್ಬರು ರಾಜ್ಯ ಸರ್ಕಾರಿ ನೌಕರರು, ಅಧಿಕಾರಿಗಳು ಸಲ್ಲಿಸಬೇಕು. ಏನು ವೇತನ ಶ್ರೇಣಿ ಅಂದರೆ ಸಂಬಳ ಏನು ತಗೊಳ್ತಾ ಇರ್ತೀವಿ, ಆ ಸಂಬಳದಲ್ಲಿ ಸರಾಸರಿ ಸಂಬಳದ ಶೇಕಡ ಆರು ಪಾಯಿಂಟ್ ಇಪ್ಪತ್ತೈದರಷ್ಟು ಮಾಸಿಕ ಕಂತುಗಳನ್ನು ಕಡ್ಡಾಯವಾಗಿ ಕಟ್ಟಬೇಕು. ಇದು ಸರ್ಕಾರಿ ಆದೇಶ. ಈ ಕಡ್ಡಾಯವಾಗಿ ಪಾವತಿ ಮಾಡ್ದೇ ಇದ್ದರೆ ಈ ನಿಯಮದಲ್ಲೇ ಹೇಳಿದೆ, ಕರ್ನಾಟಕ ವಿಮಾ ಸಂಸ್ಥೆ ನಿಯಮ ನಾಲ್ಕು ಎನಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ. ಏನು ಕನಿಷ್ಠ ವೇತನದ ಶೇಕಡ ಆರು ಪಾಯಿಂಟ್ ಇಪ್ಪತ್ತೈದರಷ್ಟು ವಿಮಾ ಸಂಸ್ಥೆಗೆ ಅಂದರೆ ಕೆ ಜಿ I D ಪಾಲಿಸಿಗೆ ಕಟ್ಟದೇ ಇರೋದು ಕಂಡುಬಂದಿದೆ. ಇದರ ಪ್ರಕಾರ ಏನು ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ನೌಕರರದ್ದು ಪರಿಶೀಲನೆ ಮಾಡಿದಾಗ ವೇತನದಲ್ಲಿ ಶೇಕಡ ಆರು ಪಾಯಿಂಟ್ ಇಪ್ಪತ್ತೈದರಷ್ಟು ಮಾಸಿಕ ವಿಮಾ ಕಂತು ಪಾವತಿ ಮಾಡದೇ ಇರೋದು ಕಂಡುಬಂದಿದೆ.
ಈ ಮಾಹಿತಿ ಕೆ ಜೆ ಡಿ ವೆಬ್ಸೈಟ್ನಲ್ಲಿ ಕೂಡ ಪ್ರಕಟಿಸಿದೆ. ಯಾರ್ಯಾರು ಕನಿಷ್ಠ ಸರ್ಕಾರ ನಿಗದಿಪಡಿಸಿದಂಥ ವಿಮಾ ಕಂತುಗಳನ್ನು ಪ್ರತಿ ತಿಂಗಳು ಕಟ್ತಾ ಇಲ್ಲ, ಅದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಮೇಲ್ಕಂಡ ಅಂಶಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನೌಕರರಿಗೆ ಖಜಾನೆ ಬಟವಾಣೆ ಅಧಿಕಾರಿ ಅಂದರೆ ಡ್ರಾಯಿಂಗ್ ಆಫೀಸರ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೀಡಲಾಗಿದೆ. ಈ ಕುರಿತಾಗಿ ವೇತನ ಏನು ಬಟವಾಡೆ ಅಧಿಕಾರಿಗಳಿದಾರಲ್ಲ, ಅವರು ನಮ್ಮ ಮಾಸಿಕ ವೇತನ ಬಿಲ್ಲುಗಳನ್ನು ಕಳಿಸುವಂಥ ಸಂದರ್ಭದಲ್ಲಿ ಇದನ್ನು ಕಡ್ಡಾಯವಾಗಿ ನೋಡಬೇಕು. ಕರ್ನಾಟಕ ವಿಮಾ ಸಂಸ್ಥೆ ನಿಯಮಾವಳಿ ಆರರಂತೆ ಪ್ರತಿಯೊಬ್ಬರು ಶೇಕಡ ಆರು ಪಾಯಿಂಟ್ ಇಪ್ಪತ್ತೈದರಷ್ಟು ಪಾವತಿ ಮಾಡ್ತಾ ಇದ್ದಾರಾ ಇಲ್ಲ ಅನ್ನೋದ್ರ ಬಗ್ಗೆ ಕನ್ಫರ್ಮೇಷನ್ ಮಾಡ್ಕೊಬೇಕು. ಕನ್ಫರ್ಮೇಷನ್ ಮಾಡ್ಕೊಂಡು ಖಜಾನೆ ಅಧಿಕಾರಿಗಳು ಏನು ಸರ್ಕಾರಿ ನೌಕರರ ಸಂಬಳದ ಬಿಲ್ಗಳನ್ನು ಪಾವತಿಗಾಗಿ ಖಜಾನೆ ಇಲಾಖೆ ಕಳಿಸಿರ್ತಾರೆ. ಅಂಥ ಸಮಯದಲ್ಲಿ ಯಾರ ಸಂಬಳದಲ್ಲಿ ಶೇಕಡ ಆರು ಪಾಯಿಂಟ್ ಇಪ್ಪತ್ತೈದರಷ್ಟು ಕೆ ಜೆ ಡಿ ಪಾಲಿಸಿ ಕಟ್ತಾನೆ ಇದ್ದರೆ ಅಂಥವರ ವೇತನದ ಪ್ರಸ್ತಾವನೆಯನ್ನು ವಾಪಸ್ ಕಳಿಸ್ಬೇಕು ಅಂತ ಹೇಳಿ ಈ ಆದೇಶದಲ್ಲಿ ಇದೆ. ಸ್ನೇಹಿತರೆ, ಯಾರ್ಯಾರು ನೀವು ಸರ್ಕಾರ ನಿಗದಿಪಡಿಸಿದಂಥ ಕೆ ಜೆ ಡಿ ಪಾಲಿಸಿಯನ್ನು ನಿಮ್ಮ ಬೇಸಿಕ್ಕಿಗೆ ತಕ್ಕಂತೆಯೇ ಕಟ್ಟದೇ ಇರೋಂಥ ಇದ್ದರೆ ಅವರು ದಯವಿಟ್ಟು ಕಟ್ಕೊಳ್ಳಿ. ಇದಕ್ಕೆ ಸಂಬಂಧಿಸಿದಂತೆ ಯಾವ್ಯಾವ ಬೇಸಿಕ್ಕರು ಎಷ್ಟೆಷ್ಟು ಕನಿಷ್ಠ ಕಡ್ಡಾಯ ವಿಮಾ ಪಾವತಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಲೀಸ್ಟನ್ನು ಹಾಕಿದ್ದೀನಿ. ನಿಮ್ಮ salary ಸ್ಲಿಪ್ಪಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ನೀವು ಕೆ ಜೆ ಡಿ ಪ್ರತಿ ತಿಂಗಳು ಎಷ್ಟು ಕಟ್ತಾ ಇದ್ದೀರಿ ಅಂತ. ಏನಾದರೂ ಸರ್ಕಾರ ನಿಗದಿಪಡಿಸಿದಂಥ ನಿಯಮಕ್ಕಿಂತ ಕಡಿಮೆ ಇದ್ದರೆ ತಕ್ಷಣ ನೀವು ಬುಕ್ ಸ್ಟಾಲ್ಗಳಲ್ಲಿ ಕೆ ಜೆ ಡಿ ಹೊಸ ಪಾಲಿಸಿ ಮಾಡುವಂಥ ಅಪ್ಲಿಕೇಶನ್ ಸಿಗತ್ತೆ. ಆ ಅಪ್ಲಿಕೇಶನನ್ನು ಫಿಲಪ್ ಮಾಡಿ ಡಾಕ್ಟ್ರು ಮೆಡಿಕಲ್ ಸರ್ಟಿಫಿಕೇಟನ್ನು ಅದರ ಜೊತೆ ಹಾಜರುಪಡಿಸಿ ಡಿಫ್ರೆನ್ಸ್ ಅಮೌಂಟನ್ನು ನೀವು ಕಟ್ಕೊಂಡು ಹೋದರೆ ಒಳ್ಳೆಯದು. ನನ್ನ ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಅವ್ರು ಏನು ಹೇಳಿರ್ತಾರೋ ಅದಕ್ಕಿಂತ ಒಂದು ಎರಡು ಸಾವಿರ ಹೆಚ್ಚಿಗೆನೇ ಮಾಡಿಸಿ, ಮುಂದೆ ನಿಮಗೆ ಸಮಸ್ಯೆ ಆಗೋದಿಲ್ಲ. ಅದೇ ರೀತಿ ಸರ್ಕಾರಿ ನೌಕರರು ಐವತ್ತು ವರ್ಷದ ಮೇಲ್ಪಟ್ಟವರಿಗೆ ಹೊಸ ಪಾವತಿ ಮಾ ಹೊಸ ವಿಮಾ ಪಾಲಿಸಿ ಮಾಡಿಸೋಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಐವತ್ತು ವರ್ಷದ ಮೇಲ್ಪಟ್ಟಂಥ ಸರ್ಕಾರಿ ನೌಕರರು ಯಾರ್ಯಾರಿದ್ದೀರಿ ಅವರು ಚಿಂತೆ ಮಾಡೋಂಥ ಅಗತ್ಯ ಇಲ್ಲ. ಐವತ್ತು ವರ್ಷದ ಒಳಗೆ ಇರೋಂಥ ಯಾರ್ಯಾರು ಸರ್ಕಾರಿ ನೌಕರರಿದ್ದೀರಿ, ಕನಿಷ್ಠ ಕೆ ಜೆ ಡಿ ಪಾಲಿಸಿಯನ್ನು ಪಾವತಿ ಮಾಡದೆ ಪ್ರತಿ ತಿಂಗಳು ಪಾವತಿ ಮಾಡದೇ ಇರೋರು ನಿಮ್ಮ ಬೇಸಿಕ್ಕಿನ ಆರು ಪಾಯಿಂಟ್ ಇಪ್ಪತ್ತೈದಕ್ಕಿಂತ ಕಡಿಮೆ ಪಾವತಿ ಯಾರ್ಯಾರು ಮಾಡ್ತಾ ಇದ್ದೀರಿ ಅವರು ತಕ್ಷಣ ಎಚ್ಚೆತ್ತುಕೊಳ್ಳಿ. ತಕ್ಷಣ ಹೊಸ ಪಾಲಿಸಿಯನ್ನು ಮಾಡಿ ಬಟವಾಡೆ ಅಧಿಕಾರಿಗಳ ಮೂಲಕ ಕೆ ಜೆ ಡಿ ಆಫೀಸಿಗೆ ಕೊಟ್ಟು ಅಪ್ರೂವಲನ್ನು ಮಾಡಿಸ್ಕೊಳ್ಳಿ. ಮುಂದಿನ ತಿಂಗಳ ಸಂಬಳ ಕಟ್ಟಾಗೋದ್ರಿಂದ ತಪ್ಪಿಸ್ಕೊಳ್ಳಿ.
K G I D ಇರೋದೇ ನಮ್ಮ ಒಳ್ಳೆಯದಕ್ಕೆ. ನಾವು ಇವತ್ತು ಸೇವಿಂಗ್ ಮಾಡ್ಕೊಂಡ್ರೆ ಮುಂದೆ ನಮ್ಮ ಜೀವನಕ್ಕೆ ಒಳ್ಳೆಯದಾಗತ್ತೆ. ಪ್ರತಿಯೊಬ್ಬರು ಈ ಮಾಹಿತಿಯನ್ನು ತಪ್ಪದೆ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ಯಾರ್ಯಾರು ತೊಂದರೆಗನು ಒಳಗಾಗುವ ಸಾಧ್ಯತೆ ಇದೆ ಅವರೆಲ್ಲರಿಗೂ ಶೇರ್ ಮಾಡಿ. ಕರ್ನಾಟಕ ವಿಮಾ ಸಂಸ್ಥೆಗೆ ಕಟ್ಟಬೇಕಾದಂಥ ಪಾಲಿಸಿಯ ಕನಿಷ್ಠ ಮೊತ್ತವನ್ನು ಕಟ್ಟಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.